ಪರಪ್ಪನ ಅಗ್ರಹಾರದಲ್ಲಿ ರಾಜ ವೈಭೋಗ ಬಳಿಕ ಬಳ್ಳಾರಿ ಜೈಲ್ಗೆ ಈಗ ದರ್ಶನ್ ಶಿಫ್ಟ್ ಆಗಿದ್ದಾರೆ. ಟಾಯ್ಲೆಟ್ ಯೂಸ್ ಮಾಡಕ್ಕಾಗ್ತಾ ಇಲ್ಲ, ಹೀಗಾಗಿ ಸರ್ಜಿಕಲ್ ಚೇರ್ ಬೇಕು ಅಂತ ದರ್ಶನ್ ಅವರು ಒಂದು ಬೇಡಿಕೆ ಇಟ್ರು. ಈಗ ಸರ್ಜಿಕಲ್ ಚೇರ್ ಬಳಿಕ ದರ್ಶನ್ ಮತ್ತೊಂದು ಮನವಿ ಮಾಡಿಕೊಂಡಿದ್ದಾರೆ. ಏನದು? ಜೈಲಿನಲ್ಲಿ ಟಿವಿಗಾಗಿ ಇದೀಗ ಕೊಲೆ ಆರೋಪಿಯಾಗಿರುವ ದರ್ಶನ್ ಬೇಡಿಕೆ ಇಟ್ಟಿದ್ದಾರೆ. ಜೈಲಿನಲ್ಲಿ ಇರೋದಕ್ಕಾಗ್ತಾ ಇಲ್ಲ, ಟಿವಿ ಕೊಡಿ ನನಗೆ. ಆದ್ರೆ ಆ ಪರಪ್ಪನ ಅಗ್ರಹಾರದಲ್ಲಿ ಟಿವಿ ಸಹವಾಸನೆ ಬೇಡ ಅಂತ ದರ್ಶನ್ ಅವರು ಟಿವಿನೂ ಕೇಳಿರ್ಲಿಲ್ಲ, ಮತ್ತೊಂದು ಮಗದೊಂದು ಯಾವುದು ಕೇಳಿರ್ಲಿಲ್ಲ. ನ್ಯಾಯಾಲಯದ ಮೆಟ್ಟಿಲೇರಿದ್ದು, ಕೋರ್ಟಿನ ಮೆಟ್ಟಿಲೇರಿದ್ದು, ಇಲ್ಲ ಮನೆ ಊಟ ಬೇಕು, ಬೆಡ್ ಬೇಕು, ತಲೆದಿಂಬು ಬೇಕು ಅಂತ ಅವರು ಹೈಕೋರ್ಟ್ನ ಮೆಟ್ಟಿಲೇರಿದ್ರು. ಆದ್ರೆ ಹೈಕೋರ್ಟ್ನಲ್ಲಿ ಹಿನ್ನಡೆ ಆಯಿತು. ಆದ್ರೆ ದರ್ಶನ್ ಈಗ ಟಿವಿ ಸಹವಾಸನೆ ಬೇಡ ಅಂತ ಅಲ್ಲಿ ಅಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ಬಿಟ್ಟವರು ಈಗ ಬಳ್ಳಾರಿಯಲ್ಲಿ ಟಿವಿ ಬೇಕು, ಸರ್ಜಿಕಲ್ ಚೇರ್ ಬೇಕು, ಮತ್ತೊಂದು ಮಗದೊಂದು ಒಂದೊಂದಾಗಿ ಬೇಡಿಕೆಗಳು ಈಗ ಹೊರಬರ್ತಾ ಇದೆ. ಬಳ್ಳಾರಿ ಜೈಲಿನಲ್ಲಿ ಟಿವಿ ಕೊಡಿ ಅಂತ ದರ್ಶನ್ ಅವರು ಬೇಡಿಕೆ ಇಟ್ಟಿದ್ದಾರೆ. ಚಾರ್ಜ್ ಶೀಟ್ ಬಗ್ಗೆ ಮಾಹಿತಿ ಪಡಿಬೇಕು ನಾನು, ಚಾರ್ಜ್ ಶೀಟ್ ಏನೆಲ್ಲ ದಾಖಲಾಗಿದೆ ಅದರ ಬಗ್ಗೆ ನನಗೆ ಮಾಹಿತಿ ಬೇಕು, ಆ ಕಾರಣಕ್ಕಾಗಿ ನನಗೆ ಟಿವಿ ಕೊಡಿ ಅಂತ ದರ್ಶನ್ ಬೇಡಿಕೆ ಇಟ್ಟಿದ್ದಾರಂತೆ. ದರ್ಶನ್ ಸೆಲ್ಗೆ ಟಿವಿ ಕೊಡೋದಕ್ಕೆ ಅಧಿಕಾರಿಗಳು ಕೂಡ ಚಿಂತನೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ದರ್ಶನ್ ಅವರಿಗೆ ಟಿವಿ ಕೊಡ್ತಾರಾ ಅಥವಾ ಇಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇರುವಂತದ್ದು. ಆದ್ರೆ ಪರಪ್ಪನ ಅಗ್ರಹಾರದಲ್ಲಿ ಜನರ ಕಣ್ಣಿಗೆ ಮಣ್ಣೆರಚಿದ್ದು, ಕೋರ್ಟ್ ಕಣ್ಣಿಗೆ ಮಣ್ಣೆರಚಿದ್ದು, ಇದೆಲ್ಲವೂ ಕೂಡ ಎಲ್ರಿಗೂ ಗೊತ್ತಿರುವಂತದ್ದು. ಯಾಕಂದ್ರೆ ದರ್ಶನ್ಗೆ ಒಳಗಡೆ ತುಂಬಾ ಸಂಕಷ್ಟ ಇದೆ, ಊಟ ಮಾಡಕ್ಕಾಗ್ತಾ ಇಲ್ಲ, ವೇಟ್ ಗೇನ್ ಲೂಸ್ ಆಗಿದೆ ಅಂತೆ ಅವ್ರದ್ದು, ತುಂಬಾ ವೇಟ್ ಕಳ್ಕೊಂಡಿದಾರಂತೆ, ಊಟ ಸರಿಯಾಗಿ ಡೈಜೆಷನ್ ಆಗ್ತಾ ಇಲ್ಲಂತೆ, ಸಾಕಷ್ಟು ಹೆಲ್ತ್ ಪ್ರಾಬ್ಲಮ್ ಅಂತೆ, ಈ ರೀತಿಯಾಗಿ ಅನೇಕ ಮಾತುಗಳು ಕೇಳಿ ಬರ್ತಾ ಇತ್ತು. ಅದು ಸತ್ಯ ಕೂಡ ಅಂತ ನಾವು ಕೂಡ ನಂಬಿದ್ವಿ ಎಲ್ಲೋ ಒಂದೆಡೆ. ಆದ್ರೆ ಒಳಗಡೆ ಇರುವಂತದ್ದು ಅಂದ್ರೆ ಜೈಲ್ ಒಳಗಡೆ ಏನ್ ನಡೀತಾ ಇರುತ್ತೆ ನಮಗೂ ಕೂಡ ಗೊತ್ತು. ಆದ್ರೆ ಸಾಕ್ಷ್ಯಾಧಾರಗಳು ಬೇಕಲ್ವೇ? ಯಾವಾಗ ಒಂದು ಫೋಟೋ, ಅದೇ ರೀತಿ ಆ ಫೋನ್ನಲ್ಲಿ ಮಾತನಾಡ್ತಾ ಇರುವಂತಹ ಒಂದು ರೆಕಾರ್ಡು, ವಿಡಿಯೋ, ಇದೆಲ್ಲ ಯಾವಾಗ ಹೊರಗಡೆ ಬಿತ್ತಲ್ವಾ, ಎಲ್ಲವೂ ಕೂಡ ಸ್ವಚ್ಛವಾಗಿ ಹೋಯ್ತು. ದರ್ಶನ್ ಅವರು ಜನರ ಕಣ್ಣಿಗೆ ಮಣ್ಣೆರೆಸ್ತಾ ಇದ್ದಾರೆ, ಅದೇ ರೀತಿ ನ್ಯಾಯಾಲಯದ ಕಣ್ಣಿಗೂ ಕೂಡ ಮಣ್ಣೆರೆಸ್ತಾ ಇದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಯಿತು. ಈಗ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ಸಾಕಷ್ಟು ಸಮಸ್ಯೆ ಇರುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಆದ್ರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಅಲ್ಲಿ ಏನು ಫೆಸಿಲಿಟಿಗಳು ಆರಾಮಾಗಿ ಎಲ್ಲ ಲಭ್ಯ ಆಗ್ತಾ ಇತ್ತು, ಇಲ್ಲದ ಆಗ್ತಾ ಇಲ್ಲ ಅಂತ ಕಾಣಿಸುತ್ತೆ. ಈಗ ಸರ್ಜಿಕಲ್ ಚೇರ್ ಬೇಕು, ಟಿವಿ ಬೇಕು, ಮತ್ತೊಂದು ಮಗದೊಂದು ಅಂತ ಅವರು ಒಂದೊಂದೇ ಬೇಡಿಕೆಗಳನ್ನ ಇಡ್ತಾ ಹೋಗ್ತಾ ಇದ್ದಾರೆ. ಸರ್ಜಿಕಲ್ ಚೇರ್ ಕೊಡುವಂಥದ್ದಾಗಿರಬಹುದು, ಟಿವಿಯನ್ನ ಅವ್ರಿಗೆ ಕೊಡಬೇಕಾ ಅಥವಾ ಕೊಡಬಾರ್ದಾ, ಇದನ್ನ ಜೈಲಾಧಿಕಾರಿಗಳು ನಿರ್ಧಾರ ಮಾಡ್ತಾರೆ. ಹಾಗಾಗಿ ಜೈಲಾಧಿಕಾರಿಗಳ ಒಂದು ನಿರ್ಧಾರ ಏನಾಗಿರುತ್ತೆ ಅದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಹೈಕೋರ್ಟ್ ಕೂಡ ಇದೇ ಒಂದು ಮಾತನ್ನ ಹೇಳ್ತು. ಯಾವಾಗ ವಿಚಾರಣೆ ಆಯ್ತು ಆಗ ಹೈಕೋರ್ಟು ಇಲ್ಲ, ಇದು ಜೈಲಾಧಿಕಾರಿಗಳ ಒಂದು ವಿವೇಚನೆಗೆ ಬಿಟ್ಟಿದ್ದು. ಅದೇ ರೀತಿ ಅವ್ರಿಗೆ ಬೇಕಾ ಅಥವಾ ಬೇಡವಾ ಅಂದ್ರೆ ಈ ಒಂದು ಸರ್ಜಿಕಲ್ ಚೇರ್ ಕೊಡುವಂಥದ್ದಾಗಿರಬಹುದು, ಬೆಡ್ಡು, ತಲೆದುಂಬು, ಮನೆ ಊಟ, ಈ ರೀತಿ ಅವ್ರು ಏನೇನೆಲ್ಲ ಬೇಡಿಕೆ ಇಡ್ತಾ ಇದ್ರಲ್ವಾ, ಅದನ್ನ ಕೊಡಬೇಕಾ ಅಥವಾ ಕೊಡಬಾರ್ದಾ, ಅದನ್ನ ಜೈಲಾಧಿಕಾರಿಗಳೇ ನಿರ್ಧಾರ ಮಾಡಬೇಕು ಅಂತ ಕೋರ್ಟ್ ಕೂಡ ಹೇಳಿತ್ತು. ಹೀಗಾಗಿ ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಟಿವಿ ಕೊಡಬೇಕಾ ಕೊಡಬಾರ್ದಾ, ಸರ್ಜಿಕಲ್ ಚೇರ್ ಕೊಡಬೇಕಾ ಕೊಡಬಾರ್ದಾ, ಇದೆಲ್ಲವನ್ನು ಕೂಡ ಜೈಲಾಧಿಕಾರಿಗಳು ಚಿಂತನೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕೊಡ್ತಾರಾ ಇಲ್ವಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನಾವು ಕಾದು ನೋಡ್ಬೇಕಾಗತ್ತೆ. ಯಾಕಂದ್ರೆ ದರ್ಶನ್ ಇಲ್ಲಿ ಸಂಕಷ್ಟವನ್ನ ಅನುಭವಿಸ್ತಾ ಇರುವಂತದ್ದು ಸಹಜವಾಗಿ ಎಲ್ರಿಗೂ ಗೊತ್ತಾಗ್ತಾ ಇರುವಂತದ್ದು. ಆ ಮೇಲ್ನೋಟಕ್ಕೆ ಇಲ್ಲಿ ಏನು ಸಿಗ್ತಾ ಇಲ್ಲ ಅನ್ನು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆದ್ರೆ ಅಧಿಕಾರಿಗಳು ಆ ಯಾವ ರೀತಿಯಾಗಿ ಪರಪ್ಪನ ಅಗ್ರಹಾರದಲ್ಲಿ ಮುಜುಗರ ಅನುಭವಿಸಬೇಕಾಗಿ ಬಂತು, ಆ ರೀತಿ ಆಗದೆ ಇರೋ ಹಾಗೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾರೆ ಅಂತ ಕಾದು ನೋಡ್ಬೇಕಾಗತ್ತೆ.